ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ಕಮ್ ನಾನು ಗೊಬ್ಬರ ಮಾಡಿದ್ನಲ್ಲ ಅದರ ಒಂದು ಅಪ್ಡೇಟ್ ವಿಡಿಯೋ. ಇದರಲ್ಲಿ ನೋಡ್ರಿ, ನಾನು ಚೀಲದಲ್ಲಿ ಹಾಕಿಟ್ಟು ಏನು ಗೊಬ್ಬರ ಮಾಡಿದೆ ಈ ಚೀಲದಲ್ಲಿ, ಇವನ್ನೆಲ್ಲ ನಾನು ಇಲ್ಲಿ ಕೆಳಗಡೆ ಹಾಕಿನಿ. ಆಲ್ಮೋಸ್ಟ್ ನಂದು ನೈಂಟಿ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಅಷ್ಟು ಗೊಬ್ಬರ ರೆಡಿಯಾಗಿದೆ ಇದು. ಇದು ನೋಡಿರಿ, ಒಳಗಡೆ ಇನ್ನೂ ಸ್ವಲ್ಪ ಸ್ವಲ್ಪ ಇದೆ, ಅದನ್ನು ನಾನು ಮತ್ತೆ ಸ್ವಲ್ಪ ಚೀಲ ತುಂಬಿಡ್ತೀನಿ. ನಾನು ಕೆಳಗಡೆ ಮೇಲೆ ಮಾಡಲಿಕ್ಕೆ ತೆಗೆದಿದ್ದೆ. ಆಮೇಲೆ ಆ ವಿಡಿಯೋನಲ್ಲಿ ಒಬ್ರು ಕಮೆಂಟ್ ಮಾಡಿ ಹೇಳಿದ್ರಿ, ಇದ್ರದ್ದು ಅಪ್ಡೇಟ್ ವಿಡಿಯೋ ತೋರಿಸ್ರಿ ಅಂಥೇಳಿ. ಸೊ ಇದು ಒಂದು ಅಪ್ಡೇಟ್ ವಿಡಿಯೋದ, ಇದನ್ನು ತಪ್ಪಲಾರ್ದೆ ನೋಡಿರಿ. ಆಮೇಲೆ ಇದು ಕಂಪೋಸ್ಟ್ ಯಾಕೆ ಜಲ್ದಿ ಆಯ್ತು ಅಂದರೆ ಬೇಸಿಗೆಗಾಲ ಇರೋದ್ರಿಂದ ಸೊ ಕಂಪೋಸ್ಟ್ ನಮ್ಮದು ಜಲ್ದಿ ಆಗಿದೆ. ಆಮೇಲೆ ಮಾಯ್ಶ್ಚರು ಜಾಸ್ತಿ ಇತ್ತು ಅದರಲ್ಲಿ, ಹಾಗಾಗಿ ಜಾ ಆಗಿದೆ. ಅದಾದಮೇಲೆ ನಾನು ಒಟ್ಟು ನೀರು ಹಾಕಿಲ್ಲ ಇದರಲ್ಲಿ. ಸೊ ನೋಡ್ಬೋದು ನೀವು, ಎಲ್ಲ ಕಂಪೋಸ್ಟ್ ಆಗಿ ರೆಡಿ ಆಗಿದೆ. ಇನ್ನು ಒಂದು ಎರಡು ಚೀಲ ಇಲ್ಲಿ ಹಾಕ್ಕೊಂಡಿನಿ, ಇನ್ನೊಂದು ಚೀಲ ನಾನು ಈ ದೊಡ್ಡ ದೊಡ್ಡ ಡ್ರಮ್ಗಳು ತುಂಬಲಿಕ್ಕೆ ನಾನು ಯೂಸ್ ಮಾಡ್ಕೊಂಡಿನಿ. ಅದು ಹಾಫ್ ಕಂಪೋಸ್ಟ್ ಆಗಿತ್ತು. ಸೊ ಸದ್ಯಕ್ಕೆ ಇಷ್ಟು ಆಗಿದೆ. ಇನ್ನು ಬರೀ ನಾನು ನಿಮಗೆ ಈ ಥರ ದೊಡ್ಡ ದೊಡ್ಡ ಡ್ರಮ್ಗಳನ್ನು ಯಾವ ರೀತಿ ತುಂಬ್ತೀನಿ, ನಾನು ಏನೆಲ್ಲ ಮಣ್ಣನ್ನು ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಇದೊಂದು ಟ್ಯಾಂಕರು, ಇದು ಕೆಳಗಿಂದ ಹೋಗಿದೆ ಅಂತ ಈ ಪಕ್ಕದ ಮನೆಯವ್ರು ಕೊಟ್ಟರು ನನಗೆ, ಅದು ಕೂಡ ಕಟ್ ಮಾಡಿ ನಾನು ಯೂಸ್ ಮಾಡ್ಕೋತೀನಿ. ಇನ್ನು ಈ ಥರ ದೊಡ್ಡ ದೊಡ್ಡ ಬ್ಯಾರಲ್ಗಳೇನಿದಾವಲ್ಲ ಅದನ್ನು ಕೂಡ ನನ್ನ ಹತ್ರ ಇದ್ದಾವೆ. ಇವನು ಕೂಡ ಅಷ್ಟೇ, ದ ನಾನು ಎರಡು ಮಾಡ್ಕೊಂಡಿನಿ, ಒಂದರಲ್ಲಿ ಎರಡು ಮಾಡ್ಕೊಂಡಿನಿ, ಆ ಕಡೆ ಒಂದು ಈ ಕಡೆ ಒಂದು ಇಟ್ಟೀನಿ. ಸೊ ಇದನ್ನು ನಾನು ಇದರಲ್ಲಿ ಏನೆಲ್ಲ ಹಾಕ್ತೀನಿ ಅಂತ ತೋರಿಸ್ತೀನಿ. ಇದು ಸ್ವಲ್ಪ ಗೊಬ್ಬರ ತೊಗೊಂಡು ನಾನು, ಸಗಣಿ ಗೊಬ್ಬರ ಇದು. ಸೊ ಮುಂಚೆ ನಾನು ಇದರಲ್ಲಿ ಸಾಕಷ್ಟು ಒಣಗಿರೋ ಎಲೆ, ತರಕಾರಿ, ಗಾರ್ಡನ್ ವೇಸ್ಟು ಎಲ್ಲನೂ ಹಾಕೀನಿ. ಸೊ ಅದ್ರ ಮೇಲೆ ಒಣಗಿದ ಎಲೆ, ಬೇವಿನ ಎಲೆನೂ ಹಾಕಿದ್ದೀನಿ. ಸೊ ಅದು ಸ್ಕಿಪ್ ಆಗ್ಯದ ವಿಡಿಯೋ, ಸ್ವಲ್ಪ ತೋರಿಸ್ತೀನಿ ನಿಮಗೆ ಇದ್ರೊಳಗೆ ಎಲ್ಲಿ ಹಾಕಿರೋದು. ಆಮೇಲೆ ಇದು ಇದೆಲ್ಲ ಹಾಕಿ ಮೇಲೆ ಒಂದು ಸ್ವಲ್ಪ ಉಸ್ಕನ್ನು ಸೇರಿಸ್ಕೊಂಡು ಈ ಥರ ನೋಡಿರಿ, ನಾನು ಒಂದು ಸ್ವಲ್ಪ ಉಸುಕನ್ನು ಹಾಕೋಬೇಕಂತ ಮಾಡೀನಿ ಇದರಲ್ಲಿ. ಸೊ ಇಲ್ಲಿನೂ ಅಷ್ಟೇ ಎರಡೂ ಸಮ ಪ್ರಮಾಣದಲ್ಲಿ ನಾನು ಹಾಕ್ಕೊತ ಬಂದೀನಿ. ಅಲ್ಲೆಷ್ಟು ಏನೇನು ಹಾಕ್ತಿದ್ದೆ ಅದನ್ನು ತಂದು ಅದು ಹಾಫ್ ಹಾಫ್ ಇದ್ರಲ್ಲಿ ಹಾಕ್ತಿದ್ದೆ ನಾನು. ಸೊ ನೋಡ್ಬೋದು ನೀವು, ಎಲ್ಲ ಕೆಳಗಡೆ ಒಂದು ಚೂರು ಮಣ್ಣಿದೆ ನೋಡಿರಿ, ಎಲ್ಲ ಕೊಳೆತು ಯಾವ ರೀತಿ ರೆಡಿಯಾಗಿದೆ ಅಂಥೇಳಿ. ಸೊ ಕಂಪೋಸ್ಟು ಆಗುತ್ತಾ, ಮಣ್ಣು ಹಗುರ ಆಗುತ್ತಾ, ಆಮೇಲೆ ನಮ್ಮ ಗಿಡಗಳಿಗೆ ಹಾಕಿದ ಗಿಡಗಳಿಗೆ ಏನು ಅವಕ್ಕೆ ಪೋಷಕಾಂಶಗಳು ಸಿಗಬೇಕು ಅವೆಲ್ಲವೂ ಕೂಡ ಇಲ್ಲಿಂದ ತಾನೇ ಸಿಗುತ್ತೆ ಇಲ್ಲಿ ನೋಡ್ರಿ ಈ ಥರ. ಸೊ ಆಲ್ಮೋಸ್ಟ್ ಇದು ಕೂಡ ಕಂಪೋಸ್ಟ್ ಆಗ್ತಾನೇ ಇದೆ. ನಾನು ಹಾಗೆ ಮೇಲೆ ಹಾಕ್ತಾನೆ ಇರ್ತೀನಿ, ಕೆಳಗಡೆದು ಕೊಳಿತದೆ. ಸೊ ನೋಡ್ಬೋದು ಈ ಥರ ಇದ್ರ ಮೇಲೆ ನಾನು ಬೇವಿನ ಎಲೆಗಳನ್ನು ಹಾಕ್ಕೊಂಡಿನಿ. ಅದೇ ರೀತಿ ಗೊಬ್ಬರನೂ ಈಗ ಅಲ್ಲಿನೂ ಕೂಡ ಸ್ವಲ್ಪ ಹಾಕ್ತೀನಿ. ಈ ಒಂದು ಗಿಡನ ನಾನು ಇವತ್ತು ಇದರಲ್ಲಿ ನೆಡ್ಬೇಕಂತ ಮಾಡಿ, ನಾನು ನುಗ್ಗೆ ಗಿಡ ಎಷ್ಟು ಚೆನ್ನಾಗಿತ್ತು, ಚಿಗಿತಾ ಇತ್ತು, ಆಮೇಲೆ ಹೂನು ಬರಕತ್ತಿತ್ತು. ಸ್ವಲ್ಪ ಗಾಳಿ ಬೀಸ್ದಂಗೆಲ್ಲ ಮಳೆಗಾಲ ಆಗಿರೋದ್ರಿಂದ ಗಾಳಿ ಬೀಸ್ದಂಗೆಲ್ಲ ಏನಾಗ್ಲಿಕತ್ತದ, ಇದು ಒಂಥರ ಮಣ್ಣಿಂದ ಪಾಟಿಂದ ಹೊರಗಡೆ ಬರ್ಲಿಕತ್ತದ ಇದು ಕಿತ್ಕೊಂಡು ಕಿತ್ಕೊಂಡು. ಯಾಕಂದರೆ ಸೈಜ್ ಸಣ್ಣದಾಗ್ಯದ, ಇದು ಗಿಡ ಉದ್ದ ಆಗ್ಯದ, ಹಾಗಾಗಿ ಸೊ ಗಿಡನೂ ಪ್ರೂನ್ ಮಾಡಬೇಕು. ಇಲ್ಲಿ ನೋಡಿರಿ, ಇದರಲ್ಲಿ ನಾನು ಒಂದು ಸೈಡಿಗೆ ಈ ಗಿಡ ಹಾಕೋತೀನಿ, ಇನ್ನೊಂದು ಸೈಡಿಗೆ ಬಳ್ಳಿ ಹಾಕೋತೀನಿ. ಎರಡನ್ನೂ ನಿಮಗೆ ನಾನು ತೋರಿಸ್ತೀನಿ ಯಾವ್ಯಾವ ಗಿಡ ಹಾಕ್ತೀನಿ ಅಂಥೇಳಿ. ಇದನ್ನು ತುಂಬಬೇಕಾದ್ರೆ ಎಲ್ಲ ಕಿಚನ್ ವೇಸ್ಟನ್ನು ಚೆಂದಾಗಿ ಹಾಕಿ ಒಂದು ಸ್ವಲ್ಪ ದಿವಸ ಬಿಟ್ಟಿದ್ದೀನಿ. ನೋಡ್ಬೋದು ನೀವು, ಹಾಫ್ ಕಂಪೋಸ್ಟ್ ಆಗಿ ರೆಡಿಯಾಗಿದೆ. ಈ ರೀತಿ ಸ್ವಲ್ಪ ದಿನ ಬಿಟ್ವಿ ಅಂತಂದರೆ ಚೆಂದಾಗಿದು ಕೊಳ್ತು ರೆಡಿ ಆಗುತ್ತೆ ಅಂಥೇಳಿ ಹೇಳಿಕೆ ಹೇಳಿಕತ್ತೀನಿ ನಿಮಗೆ. ಆದಮೇಲೆ ಇದ್ರ ಇದ್ರ ಜೊತೆಗೆ ಸ್ವಲ್ಪ ಉಸ್ಕನ್ನು ಕೂಡ ಹಾಕೋತೀನಿ. ಯಾಕಂದರೆ ಬಿಟ್ಟು ಈ ಕಂಪೋಸ್ಟು ಬರ್ತಾ ಬರ್ತಾ ಮುಂದೆ ಜಿಡ್ಡು ಆಗಬಾರ್ದು, ಜಿಗಿಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಇದರಲ್ಲಿ ಹಾಕ್ತೀನಿ. ಇಲ್ಲಿ ಸೈಡಿಗೆ ಸ್ವಲ್ಪ ಸೀಡ್ಸ್ ಹಾಕಿದ್ದೆ, ಅದು ನೋಡ್ತಾ ಇದ್ದೀನಿ. ಸೊ ಈ ಒಂದು ಸೀತಾಫಲ ಗಿಡನ ಅದರಲ್ಲಿ ಹಾಕೋಬೇಕಂತ ಮಾಡಿ ನಾನು, ಹಾಗಾಗಿ ಈ ಪಾಟ್ಗಳನ್ನು ನಾನು ಈ ಥರ ರೆಡಿ ಮಾಡ್ಕೊಲಿಕತ್ತೀನಿ. ಇನ್ನು ನೆಕ್ಸ್ಟ್ ನಾನು ಇದರಲ್ಲೇ ನೋಡಿರಿ ಸ್ವಲ್ಪ ಗೊಬ್ಬರ ಹಾಕೊಂಡ್ಮೇಲೆ ಉಸ್ಕು ಹಾಕ್ಕೊಂಡು ಬೇವಿನ ಎಲೆ ಹಾಕ್ಕೊಂಡು ಚೆಂದಾಗಿ ಪಾಟ್ನ ಫುಲ್ ಮಾಡ್ಕೊಂಡಿನಿ. ಇದು ಒಂದೇ ದಿವ್ಸಿಗೆ ಆಗಲ್ಲ, ಸುಮಾರು ಒಂದು ಹತ್ತು ದಿವಸದಿಂದ ನಾನು ಇದನ್ನು ಫಿಲ್ ಮಾಡೋಕ್ಕೆ ಬಳಸ್ತಾ ಇದ್ದೀನಿ. ಎಲ್ಲ ಥರದ ಎಲೆಗಳು, kitchen waste, garden waste, so ಎಲೆ ಗೊಬ್ಬರ ನನ್ನ ಹತ್ರ ಮೊದಲು ಮಾಡಿರೋ ಎಲೆ ಗೊಬ್ಬರ ಇತ್ತು, ಅದನ್ನು ಚೂರು ಇದರಲ್ಲಿ ಬಳಸ್ಕೊಂಡಿನಿ ನಾನು. ಈ ರೀತಿ ಮಿಕ್ಸ್ ಮಾಡಿ ಆಮೇಲೆ ಸ್ವಲ್ಪ ಮಣ್ಣು ಮಣ್ಣು ಕೂಡ ಹಾಕಾಕತ್ತೀನಿ. ಅಂದರೆ ಯೂಸ್ ಮಾಡಿರೋಂಥ ಮಣ್ಣು ಇದರಲ್ಲಿ ಹಾಕಾಕತ್ತೀನಿ. ಕೆಳಗೂ ಒಂದು ಸ್ವಲ್ಪ ಹಾಕಿದ್ದೀನಿ ನಾನು, ಪೂರ್ತಿ ಕೆಳಗೆ. ಅದಾದಮೇಲೆ ಮೇಲೊಂದು ಸ್ವಲ್ಪ, ಮತ್ತು ಫಂಜಿಸೈಡ್ ಇದ್ದರೆ ಫಂಜಿಸೈಡು ಹಾಕೋಬೋದು. ಸೊ ಸದ್ಯಕ್ಕೆ ನಾನಿದು ಗಿಡನ ತಕ್ಕೊತೀನಿ ಇಲ್ಲಿಂದ. ಇದು ಗಿಡ ಮ ಈಗ ನಿನ್ನೆ ಅಷ್ಟೇ ಅದು ಬಿದ್ದಿತ್ತು, ಅದನ್ನು ನಾನು ಆಲ್ ಸುಮ್ಮನೆ ಹಾಕಿಟ್ಟಿನಿ, ಅದನ್ನೇನು ತೆಗೆಯೋದು ಕಷ್ಟ ಇಲ್ಲ. ಈಗ ಹಿಂಗಂದರೆ ಮೇಲೆ ಬಂದ್ಬಿಡುತ್ತದು. ಸೊ ಇದನ್ನು ತೊಗೊಂಡು ಬಂದು ಇಲ್ಲಿಟ್ಟಿನಿ ನೋಡಿರಿ ಇದು. ಸೊ ಅದು ಬೀಳೋದ್ರಿಂದನೇ ಅದು ಎಲೆಗಳೆಲ್ಲ ಉದುರ್ಲಿಕತ್ತಿತ್ತು, ಯಾಕಂದ್ರೆ ಸ್ವಲ್ಪ ಡಿಸ್ಟರ್ಬ್ ಆಗ್ಲಿಕತ್ತಿತ್ತಲ್ಲ, ಹಾಗಾಗಿ. ಸೊ ಇಲ್ಲಿ ಇದು ಸಪೋರ್ಟಿಗೆ ಇನ್ನು ಬೀಳಬಾರ್ದು ಅಂಥೇಳಿ ಈ ಕಲ್ಲನ್ನು ಇಡ್ತೀನಿ, ಆಮೇಲೆ ತೆಕ್ಕೊತೀನಿ ಕಲ್ಲುಗಳು. ಅದ್ರ ಮೇಲೆ ಇದು ಕಂಪೋಸ್ಟ್ ರೆಡಿ ಮಾಡಿ ಹತ್ ನಾನು ಇದ್ರ ರಿಪೋರ್ಟಿಂಗ್ ವಿಡಿಯೋ ನಿಮ್ಗೆ ತೋರಿಸ್ ಶೇರ್ ಮಾಡಿದ್ದೆ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಕಂಪೋಸ್ಟನ್ನು ಯೂಸ್ ಮಾಡಿದ್ದೀನಿ. ಸೊ ಹಾಗಾಗಿ ಅದು ಮಣ್ಣನ್ನು ಕೂಡ ಯೂಸ್ ಮಾಡ್ಲಿಕತ್ತೀನಿ, ಯಾಕಂದ್ರೆ ಅದೇ ಮಣ್ಣಾಗಿ ಇತ್ತಲ್ಲ, ಸ್ವಲ್ಪ ಅದಕ್ಕೆ ಶಾಕ್ನ ಇರಬಾರ್ದು ಅಂಥೇಳಿ, ಆಗಬಾರ್ದು, ಯಾವುದೇ ರೀತಿ ಶಾಕ್ ಆಗೋದು ಬೇಡ ಅಂಥೇಳಿ. ಸೊ ನೋಡ್ಬೋದು ಈ ರೀತಿ ದೊಡ್ಡ ಡ್ರಮ್ನಾಗ ಈ ಸರಿ ಹಾಕ್ಕೊಂಡೀನಿ. ರೂಟ್ ಚೆನ್ನಾಗಿ ಡೆವಲಪ್ ಆಯಿತು ಅಂದರೆ ಅದು ಕಾಯಿಗಳು ಚಲೋ ಬರುತ್ತಾ ಅನ್ನೋ ಒಂದು ಕಾರಣಕ್ಕೆ. ಆಮೇಲೆ ಇದರಲ್ಲೊಂದು ಈ ಶ್ರಾವಣ ಮಲ್ಲಿಗೆ ಬಳ್ಳಿ ಇತ್ತು, ಆ ಬಳ್ಳಿನೂ ಕೂಡ ಇದರಲ್ಲಿ ಹಾಕ್ಕೊಂಡೀನಿ ನಾನು. ಅಂದರೆ ಒಂದೇ ಪಾಟಲ್ಲಿ ಎರಡು ಗಿಡ, ದೊಡ್ಡದೈತಲ್ಲ ಎರಡು ಗಿಡ ಆಗ್ಬೋದು ಒಂದು. ಇನ್ನೊಂದು ಸೈಡಿಗೆಲ್ಲ ನಾನು ಏನಾದರೂ ಟೊಮೊಟೊ, ಬದನೆಕಾಯಿ ಗಿಡ, ಬೆಂಡೆಕಾಯಿ ಗಿಡ ಏನಾದ್ರು ಬೇಕಾದರೂ ಕೂಡ ಹಾಕೋಬೋದು. ಯಾಕಂದರೆ ಆಲ್ಮೋಸ್ಟ್ ಜಾಸ್ತಿ ಕಂಪೋಸ್ಟ್ ರೆಡಿ ಆಗಲಿಕ್ಕೆ ಹತ್ತಿರ್ತದೆ ಕೆಳಗೆ, ಹಾಗಾಗಿ ಎಲ್ಲದಕ್ಕೂ ಸರಿ ಪ್ರಮಾಣದಲ್ಲಿ ಸಿಗುತ್ತೆ.
ಅಂಥೇಳಿ ಈ ರೀತಿ ನಾನು ಸೈಡಿಗೊಂದು, ಈ ಕಡೆ ಒಂದು, ಆ ಕಡೆ ಒಂದು ಇದನ್ನು ಹಾಕ್ಕೊಂಡಿನಿ. ಸೊ ಇದನ್ನು ಇಲ್ಲಿ ಮೇಲೆ ಹಬ್ಬಿಸ್ಲಿಕ್ಕೂ ನಾನು ತಂತಿಗಳನ್ನೆಲ್ಲ ಕಟ್ಕೊಂಡಿನಿ, ಹಾಗಾಗಿ ಇದನ್ನ ಇಲ್ಲೇ ಹಾಕ್ಕೊತೀನಿ. ಸೊ ಧೈರ್ಯ ಮಾಡಿ ಯಾಕೆ ಮಾಡಿದೆ ಅಂದರೆ ಸ್ವಲ್ಪ ಮೋಡ ಮೋಡ ಆಗಿತ್ತು, ಮಳೆ ಅಂತೂ ಇಲ್ಲ, ಬಟ್ ಮೋಡ ಆಗಿ ಇದೆ, ಬಿಸಿಲು ಕಮ್ಮಿ ಇದೆ, ಹಾಗಾಗಿ ನಾನು ಇದನ್ನು ಮಾಡ್ಕೊಂಡಿನಿ. ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆದಾಗ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂಥೇಳಿ ಈಗ ನಾನು ಹಾಕ್ಕೊಂಡಿನಿ. ಮೇಲೆ ಇನ್ನೊಂಚೂರು ಮಣ್ಣನ್ನು ಹಾಕ್ಕೊತೀನಿ ನಾನು. ಎಪ್ಸಮ್ ಸಾಲ್ಟು, ಫಂಜಿಸೈಡು ಇವನ್ನೆಲ್ಲ ಸ್ವಲ್ಪ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಮಾಡಿ ನಾನು ಆಮೇಲೆ ಒಂದಿನ ಹಾಕ್ಕೊತೀನಿ. ಇದಕ್ಕೂ ಕೂಡ ಸ್ವಲ್ಪ ಸಪೋರ್ಟ್ ಇರಲಿ ಅಂಥೇಳಿ ಹಾಕಿನಿ, ಯಾಕೆಂದರೆ ಗಾಳಿ ಡೈಲಿ ಗಾಳಿ ಬಿಡ್ತದೆ, ಹಾಗಾಗಿ ಇವನ್ನೆಲ್ಲ ಆಮೇಲೆ ನಾನು ತೆಕ್ಕೋತೀನಿ. ಸ್ವಲ್ಪ ದಿನ ಸೆಟ್ ಆಗಲಿ, ಸೆಟ್ ಆದಮೇಲೆ ಇದನ್ನು ನಾನು ತೆಕ್ಕೊತೀನಿ. ಸೊ ಸದ್ಯಕ್ಕೆ ಇವುಗಳನ್ನ ನಾನಿಲ್ಲಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡೀನಿ. ಸ್ವಲ್ಪ ನೀರಿಗೂ ಹಾಕ್ಬಿಡ್ತೀನಿ. ಇವತ್ತು ಮಳೆಯೇ ಬರ್ತಾಯಿಲ್ಲ ನಮ್ಮ ಕಡೆ, ಎಲ್ಲ ಕಡೆ ಮಳೆ ಇದೆ, ಸ್ವಲ್ಪ ನಮ್ಗೆ ಮಳೆ ಇಲ್ಲ. ಸೊ ಮಳೆ ಬಂದರೆ ಗಿಡಗಳು ಅಷ್ಟೇ ಮಸ್ತಾಗಿ ಚಿಗುರ್ಲಿಕತ್ತಿದ್ವು. ಒಂದೆರಡು ದಿವಸ ಬಂತು ಮಳೆ, ಅದಾದಮೇಲೆ ಸ್ವಲ್ಪ ಮೋಡ ಕಟ್ಟೋದು ಮಾತ್ರ ಅದೇ. ಸೊ ಎಲ್ಲ ಆದಮೇಲೆ ಫ್ರೆಂಡ್ಸ್ ಈ ಥರ ನನ್ನ ಒಂದು ಗಾರ್ಡನ್ನ ಏನು ಕಿತ್ತೋಗಿತ್ತು ಇದನ್ನೆಲ್ಲ ಅದನ್ನೆಲ್ಲ ಹೊಲ್ಕೊಂಡು ರೆಡಿ ಮಾಡಿಕೊಂಡು ಒಂದಿಷ್ಟು ಗ್ರೀನ್ ನೆಟ್ಗಳೆಲ್ಲ ಹಾರ್ತಾಯಿದ್ವು. ಸೊ ಅದೆಲ್ಲ ಗ್ರೀನ್ ನೆಟ್ಗಳನ್ನು ತೆಕ್ಕೊಂಡು ನಾನು ತೆಕ್ಕೊಂಡು ಇದನ್ನು ನೀಟಾಗಿ ಹೊಲ್ದಿಟ್ಕೊಂಡಿನಿ. ಆಮೇಲೆ ಈ ಥರ ತಾರುಗಳನ್ನೆಲ್ಲ ಕಟ್ಕೊಂಡಿನಿ ನೋಡಿರಿ. ಈ ಥರ ಇಲ್ಲಿ ಈ ಬಳ್ಳಿಗಳೆಲ್ಲ ಹಬ್ಬಿಸ್ಲಿಕ್ಕೆ ಈಸಿಯಾಗಿ ಆಗ್ಬೋದು ಅಂಥೇಳಿ. ಸೊ ನಿಮಗೆ ಇಲ್ಲೊಂದಿಷ್ಟು ಬೀಜಗಳು ಸ್ವಲ್ಪ ದೊಡ್ಡದು ಅನ್ಸ್ಲಿಕ್ಕೆ ನನಗೆ. ಸೊ ಈ ಥರದ್ದು ಎಲ್ಲ ಗಿಡಗಳಲ್ಲಿ ಕೂಡ ನಾನು ಡೈಲಿ ಇಷ್ಟಿಷ್ಟು ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ಕೆಲವೊಂದು ಶೇರ್ ಮಾಡೋಕ್ಕಾಗತ್ತದ, ಕೆಲವೊಂದು ಆಗ್ತಾಯಿಲ್ಲ ಅಷ್ಟೇ. ಇನ್ನೆಲ್ಲ ಗಿಡದಲ್ಲಿ ಕೂಡ ಹೂಗಳು ಚಲೋ ಬಂದದ. ಎಲ್ಲದರಲ್ಲೂ ಲೀಫ್ ಕಂಪೋಸ್ಟ್ ಹಾಕಿದ್ದೀನಿ ನಾನು. ಸೊ ರೈನ್ ಲಿಲ್ಲಿ ಗಿಡ ಮಳೆ ಬಂದರೆ ರೈನ್ ಲಿಲ್ಲಿನೂ ಆಗ್ತದೆ. ಈ ಥರ ಟಬ್ಗಳು ನನ್ನ ಹತ್ರ ಮೂರು ನಾಲ್ಕು ಇದ್ವು, ಅವು ಎಲ್ಲವೂ ಕೂಡ ಇದರಲ್ಲಿ ಬಳಸ್ಕೊಂಡಿನಿ. ಆಮೇಲೆ ಇನ್ನೂ ಎರಡು ದೊಡ್ಡ ಟ್ಯಾಂಕ್ ಇದ್ದಾವೆ, ಅವೂ ಕೂಡ ನಾನು ಇದೇ ರೀತಿ ಫಿಲ್ ಮಾಡ್ಕೊತೀನಿ. ಸೊ ನೋಡ್ಬೋದು ಇದರಲ್ಲಿ ಇವಾಗ ಬೇವಿನ ಎಲೆ ಕಾಣಿಸ್ತಾರೆ ನೋಡಿರಿ. ನಾನು ಬೇವಿನ ಎಲೆ ಹಾಕಿದ್ಮೇಲೆ ವೀಡಿಯೋ ಶೂಟ್ ಮಾಡೋಕೆ ಆಗಿಲ್ಲ ಆಗಿರಲಿಲ್ಲ ನನಗೆ. ಸೊ ಅದು ಗಿಡ ಹಚ್ಚಿದಾಗೆ ನಾನಿಲ್ಲಿ ಬೇವಿನ ಎಲೆಗಳನ್ನು ಹಾಕ್ಕೊಂಡಿದ್ದೆ. ಇಲ್ಲಿ ನೋಡಿರಿ ಬೇವಿನ ಎಲೆ ಅದರಲ್ಲೂ ಮತ್ತು ಇದರಲ್ಲಿ ಎರಡರಲ್ಲೂ ಕೂಡ ಹಾಕ್ಕೊಂಡಿನಿ. ಸೊ ಕಂಪೋಸ್ಟ್ ರೆಡಿ ಮಾಡೋದಾಗಲಿ, ಗಿ ಪಾಟ್ಗಳಿಗೆ ಮಣ್ಣನ್ನು ತಯಾರು ಮಾಡೋದಾಗಲಿ ಭಾಳ ಈಸಿ ಫ್ರೆಂಡ್ಸ್. ನೀವು ಇದು ಇದೇ ಥರ ಮನೇಲಿ ಮಾಡ್ಕೊಂಡು ಗಿಡಗಳನ್ನು ಆರಾಮಾಗಿ ಬೆಳೆಸ್ಬೋದು. ಒಳ್ಳೆ ಹೂವು, ತರಕಾರಿ ಎಲ್ಲನೂ ಕೂಡ ಪಡಿಬೋದು. ಇನ್ನು ಬರ್ಬರ್ತಾ ಇನ್ನು ಮುಂದೆ ನಾನು ಎಲ್ಲ ಥರದ ತರಕಾರಿಗಳನ್ನು ಹಾಕ್ಕೊತೀನಿ. ಇವಾಗ ಸ್ವಲ್ಪ ಮಳೆ, ಯಾಕಂದರೆ ಬಿಸಿಲಿಗೆ ನಮ್ಮ ಕಡೆ ಏನೂ ಆಗಲ್ಲ, ಭಾಳ ಹೈ ಟೆಂಪ್ರೇಚರ್ ಇರೋದ್ರಿಂದ ಬಿಸಿ ಗಾಳಿ ಬರುತ್ತೆ. ಬರೀ ಟೆಂಪ್ರೇಚರ್ ಒಂದೇ ಅಲ್ಲ, ಬಿಳಿ ಬಿಸಿ ಗಾಳಿ ಬರೋದ್ರಿಂದ ಎಲ್ಲ ಎಲೆಗಳು ಸುಟ್ಟಂಗೆ ಆಗ್ಲಿಕತ್ತವೆ ಎಲ್ಲ ಎಲೆಗಳು. ಸೊ ಸ್ವಲ್ಪ ಇವಾಗ ಮಾಡ ಮಳೆ ಇರೋದ್ರಿಂದ ಒಂಚೂರು ಗಿಡಗಳಲ್ಲಿ ಲಕ್ಷಣ ಬಂದಿದೆ, ಹೂವು ಅರಳ್ತಾ ಇದೆ ಒಂದು ಒಂದು ಒಂದು. ಸೊ ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ಗಾರ್ಡನ್. ಮತ್ತೆ ಸಿಗ್ತೀನಿ ನಿಮಗೆ ಮುಂದಿನ ವೀಡಿಯೋನಾಗ. ಸೊ ಮೋಡ ನೋಡ್ರಿ ಹೆಂಗಾಗ್ಯದ, ಸ್ವಲ್ಪ ಮಳೆ ಬಂದರೆ ಚೆನ್ನಾಗಾಗುತ್ತಾ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಮುಂದಿನ ವಿಡಿಯೋ ನಿಮ್ಗೆ ಸಿಗ್ತೀನಿ.